ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಭಾರತ ದೇಶ ಎಸ್ಸಿ ಎಸ್ಟಿ ಹಕ್ಕು ಸಂರಕ್ಷಣಾ ಸಂಘಟನೆ ವತಿಯಿಂದ ಕರ್ನಾಟಕ ಸರ್ಕಾರಕ್ಕೆ ಭ್ರಷ್ಟಾಚಾರ ನಿಲ್ಲಲಿ, ಭ್ರಷ್ಟಾಚಾರ ತೊಲಗಲಿ, ಸರ್ವರು ಕೈಜೋಡಿಸಿ ಹಸಿವಿಗೆ ಅನ್ನ ಕೊಡಿ, ಜೀವನಕ್ಕೆ ಕೆಲಸ ಕೊಡಿ, ನಿರ್ಗತಿಕರಿಗೆ ಮನೆ ಕೊಡಿ, ವ್ಯವಸಾಯಕ್ಕೆ ಭೂಮಿ ಉಳಿಸಿ ಎಂಬ ವಿನೂತನ ಅಭಿಯಾನದ ಮೂಲಕ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಊಟ ಮಾಡೋ
ಬೇಕೇ ಬೇಕು ಅನ್ಯಾಯ, ಅನ್ಯಾಯ ಬೇಕೇ ಬೇಕು. बोलो अंबेडकर के, बोलो अंबेडकर के, बोलो अंबेडकर के।
ಹೆಸರು ತುಳಸಿ ಪ್ರಕಾಶ್ ಅಂತ. ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ, ಆ, ನಮಗೆ N S F D C ಅವಧಿ ಸಾಲ, ಆ, ನ- ಅವಧಿ ಸಾಲಕ್ಕೆ ಸರ್ಕಾರದಿಂದ ಖಾತ್ರಿ ಕೊಡಿ ಅಂತ ನಾವು ಕೇಳೋದಕ್ಕೆ ಬಂದಿದ್ದೀವಿ. ಸರ್ಕಾರ ಅದಕ್ಕೆ ಖಾತ್ರಿ ಕೊಡಬೇಕು. ಬ್ಯಾಂಕ್ನವರು ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಲೋನ್ ಕೊಡೋದಿಲ್ಲ. ಕಾರಣ ಅವ್ರು ಇಷ್ಟು ಹೇಳೋದು, ನೀವು ಎಸ್ ಸಿ ಜನಗಳು, ನಾವು ಕೊಡೋಕ್ಕಾಗೋದಿಲ್ಲ ಅಂತ ಮ್ಯಾನೇಜರ್ಗಳು ಹೇಳ್ತಾರೆ. ಅದರಿಂದ ನಮಗೆ ಅಲ್ಲಿ ನ್ಯಾಯ ಸಿಗೋದಿಲ್ಲ, ನಾವು ಉದ್ಧಾರ ಆಗ್ತಾ ಇಲ್ಲ. N S F D C ಲೋನಿಂದ ನಮ್ಮನ್ನ ಉದ್ಧಾರ ಮಾಡಿ ಅಂತ ನಾವು ಕೇಳೋದಕ್ಕೆ ಬಂದಿದ್ದೀವಿ. ಇವತ್ತು ಅದನ್ನ ನಾವು ಪ್ರತಿಭಟನೆ ಮೂಲಕ ತಲುಪಿಸಿದ್ವಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗೆ. ಇಷ್ಟು ಮಾತ್ರ.
ಅಧಿಕಾರಿಗಳು ಯಾರು ಬರಲಿಲ್ವ ಸರ್ ನಿಮಗೆ?
ಅಧಿಕಾರಿಗಳು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರು ಸಂಬಂಧಪಟ್ಟಂತೆ ಜಿ ಎಂ ಬಂದಿದ್ರು. ಇನ್ನು ಮಿಕ್ಕಿದ್ದು ನಾವೇನು ಸಚಿವರು ಇವರೆಲ್ಲ ಹೇಳ್ತೀವಿ, ಅದೆಲ್ಲ ಮೀಟಿಂಗ್ ಅಲ್ಲಿ ಇದ್ದಾರೆ. ಮತ್ತೆ ಅದು ಸಂಬಂಧಪಟ್ಟ ಇಲಾಖೆಗೆ ಮಾತ್ರ ಕೊಟ್ಟು ಬಂದಿದ್ದೀವಿ.
ಏನು ಭರವಸೆ ಕೊಟ್ಟರು ಸರ್ ಅವರು?
ಆ?
ಅವ್ರು ಏನು ಹೇಳಿದ್ರು, ಹೇಳಿಕೆ ಕೊಟ್ಟರು ಅವರು?
ಅವರು ಸಾಹೇಬ್ರಿಗೆ ತಲುಪಿಸ್ತೀನಿ, ಮಿನಿಸ್ಟರ್ ಸಾಹೇಬ್ರಿಗೆ ಅಂತ ಹೇಳಿದ್ದಾರೆ. ಸಿ ಎಂ ಆಫೀಸಲ್ಲಿ ಸೆಕ್ರೆಟರಿ ಅವ್ರು ಕೊಟ್ಟಿದ್ದೀವಿ. ಅವರು ಸಮಾಜ ಕಲ್ಯಾಣ ಇಲಾಖೆ ಇವ್ರಿಗೆ ಕಳ್ಸ್ಕೊಡ್ತೀವಿ ಮಿನಿಸ್ಟರ್ಗೆ ಅಂತ ಹೇಳಿದ್ದಾರೆ. ಸರಿ ಆಯ್ತು ಅಂತ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಮತ್ತೆ ನಾವು ಪ್ರತಿಭಟನೆ ಎಲ್ಲ ಮತ್ತೆ ನಾವು ರೂಪಿಸ್ತೀವಿ. ನಾವು ಇದನ್ನ ಮುಂದುವರಿಸ್ತೀವಿ, ಇದನ್ನ ನಮ್ಗೆ ನ್ಯಾಯ ಸಿಗೋ ಗಂಟ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.